ಬಿಜೆಪಿಯ ರಾಜಾಹುಲಿ, ಕಾಂಗ್ರೆಸ್ನ ಟಗರು, ಇವು ನೋಡೋದಕ್ಕೆ ಮಾತ್ರ ಬದ್ಧ ವೈರಿಗಳು. ಆದರೆ ಹಿಂದೆ ಇದರ ಆತ್ಮೀಯತೆ ಬೇರೆಯೇ ಇದೆ. ಇವು ಎರಡೂ ಕೂಡ ಸೇರಿ ಈಗ ದೆಹಲಿಗೆ ತೆರಳುತ್ತಾ ಇದ್ದಾರೆ. ಯಾಕೆ ತೆರಳುತ್ತಾ ಇದ್ದಾರೆ? ಇವರಿಬ್ಬರೂ ಸಹ ಹೋಗ್ತಾ ಇರುವಂತಹ ಕಾರಣ ಏನು? ಯಡಿಯೂರಪ್ಪನವರು ರಾಜಾಹುಲಿ, ಟಗರು ಸಿದ್ದರಾಮಯ್ಯನವರು. ಕಾಂಗ್ರೆಸ್ ಪಕ್ಷದ ಟಗರು ಸಿದ್ದರಾಮಯ್ಯ, ಬಿಜೆಪಿ ಪಕ್ಷದ ರಾಜಾಹುಲಿ ಯಡಿಯೂರಪ್ಪನವರು. ಇವರಿಬ್ಬರೂ ಸಹ ಒಂದೇ ಬಾರಿಗೆ ಒಂದೇ ದಿನಕ್ಕೆ ಇವರು ದೆಹಲಿಯನ್ನ ತೆರಳುತ್ತಾ ಇದ್ದಾರೆ. ಯಾಕೆ, ಏನು, ಏನ್ ಕತೆ ಎಲ್ಲ ನೋಡ್ತಾ ಹೋಗೋಣ. ನಿಮಗೆ ಗೊತ್ತಿರಬೇಕು, ರಾಜಕೀಯವಾಗಿ ಏಯ್ ಅವ್ರೇನು ಬಿಡಿ ಯಡಿಯೂರಪ್ಪನವರು ಅಂತ ಹೇಳಿ ಕಡೆ ಸಿದ್ದರಾಮಯ್ಯನವ್ರು ಮಾತಾಡೋದು, ಏ ಸಿದ್ದರಾಮಯ್ಯ ಏನು ಬಿಡ್ರಿ ಅವನೇನು ಗ್ಯಾರಂಟಿ ಕೊಡ್ತಾನೆ ಅಂತ ಹೇಳಿ ಯಡಿಯೂರಪ್ಪ ಮಾತಾಡೋದು. ಸೊ ಈ ರೀತಿ ಎಲ್ಲ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂದಕ್ಕೊಂದು ಬದ್ಧ ವೈರಿತನ ಇದ್ದಾರೆ ಅಂತ ರಾಜ್ಯದ ಜನತೆಗೆ ಕಿವಿಯಲ್ಲಿ ಚೆಂಡು ಹೂ, ಗುಲಾಬಿ ಹೂ, ಮಲ್ಲಿಗೆ ಹೂ, ಸಂಪತ್ತಿಗೆ ಹೂ ಎಲ್ಲ ಹೂಗಳನ್ನ ಇಡ್ತಾರೆ. ಆದರೆ ಹಿಂದಿನ ಬಾಜು ಅವರು ಅದೇ ಹೂವಿನಷ್ಟು ಸುಗಂಧವಾಗಿ ಒಂದು ಸ್ನೇಹ ಬಾಂಧವ್ಯವನ್ನು ಬೆಳೆಸ್ಕೊಂಡಿದ್ದಾರೆ. ಸೊ ಅದರ ಬಗ್ಗೆ ಯಾರಿಗೂ ಸಹ ಗೊತ್ತಿಲ್ಲ. ಈಗ ಇಬ್ಬರೂ ಕೂಡ ದೆಹಲಿಗೆ ತೆರಳುತ್ತಾ ಇರುವಂಥದ್ದು ಯಾಕೆ? ಇಬ್ಬರಲ್ಲೂ ಒಂದೇ ಮಾತು, ಇಬ್ಬರದು ಒಂದೇ ಗುರಿ, ಇಬ್ಬರೂ ಸಹ ಜಗಜಟ್ಟಿ ಮಲ್ಲರು. ಹೇಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ವಿಜೇಂದ್ರ ಅಂದ್ರೆ ತನ್ನ ಮಗನಿಗೆ, ಯಡಿಯೂರಪ್ಪನವರ ಮಗನಿಗೆ ಬಂದಂತ ಕುತ್ತೇನಪ್ಪಾ ಅಂದ್ರೆ, ಈ ಕಡೆ ಒಂದು ಕಡೆ ರೇಬಲ್ಸ್ಗಳೆಲ್ಲರೂ ಕೂಡ ಹೇಗಾದ್ರೂ ಮಾಡಿ ರಾಜಕೀಯದಿಂದ BSY ಕುಟುಂಬವನ್ನ ತೆಗೆದು ಬಿಡಬೇಕು ಬಿಜೆಪಿಯಿಂದ ಅನ್ನುವಂಥ ನಿಟ್ಟಿನಲ್ಲಿ ಇದರ ಬಗ್ಗೆ ಎಷ್ಟೋ ಬಾರಿ ಸಿದ್ದರಾಮಯ್ಯನವರು CM ಸಿದ್ದರಾಮಯ್ಯನವರ ಜೊತೆ ಏನು ಯಡಿಯೂರಪ್ಪನವರು ಇದಾರಲ್ಲ, ಇವರ ಜೊತೆ ಬಹಳಷ್ಟು ಮೀಟಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ. ಮೊನ್ನೆ ಮದುವೆ ನಡೀತು, ಗೊತ್ತಿರ್ಬೇಕಲ್ಲ. ಆ ಮದುವೆ ಕಾರ್ಯಕ್ರಮದಲ್ಲಿ ಯಡಿಯೂರಪ್ಪನವರು ಮತ್ತು CM ಸಿದ್ದರಾಮಯ್ಯನವರು ಒಂದಿಷ್ಟು ಪ್ರೈವೇಟ್ ಹೋಗಿ ಅವರದೇ ಆದಂಥ ಚರ್ಚೆ ಮಾಡ್ಕೊಂಡಿದ್ದಾರೆ. ಯಾವ ರೀತಿ ಚರ್ಚೆ ಮಾಡ್ಕೊಂಡಿದ್ದಾರೆ, ಇದೆಲ್ಲ ಸುದ್ದಿ ಹೇಗೆ ಹೊರಗೆ ಬಂತು ಎಲ್ಲಾನು ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಈ ಸ್ಟೋರಿ ಹೇಳ್ತೀನಿ. CM ಸಿದ್ದರಾಮಯ್ಯನವರು ಯಡಿಯೂರಪ್ಪನವರು ಆ ಮದುವೆಯ ಸಮಾರಂಭ ಮುಗಿದ ತಕ್ಷಣ ಒಂದಿಷ್ಟು ಪ್ರೈವೇಟ್ ಆಗಿ ಹೋಗಿ ಮಾತುಗಳನ್ನ ಚರ್ಚೆ ಮಾಡ್ತಾರೆ. ನನ್ನ ಮಗನಿಗೆ ಹೀಗಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ, ಸೊ ನಿನಗೆ ಹೇಗೆ CM ಸ್ಥಾನದ ಒಂದಿಷ್ಟು ಕುತ್ತು ಬರ್ತಾ ಇದೆಯೋ, ಇದನ್ನ ಯಡಿಯೂರಪ್ಪನವ್ರು ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವರಿಗೆ, ನಿನಗೆ ಹೇಗೆ ಕಾಂಗ್ರೆಸ್ ಪಕ್ಷದಲ್ಲಿ ನೀನು CM ಸ್ಥಾನಕ್ಕೆ ಕುತ್ತು ತರ್ತಾ ಇದ್ದಾನೋ DK Shivakumar, ಹಾಗೆ ನನ್ನ ಮಗನಿಗೆ ರಾಜ್ಯ BJP ಅಧ್ಯಕ್ಷ ಸ್ಥಾನದಾಗಿರಬಹುದು, CMದಾಗಿರಬಹುದು, ಒಂದಿಷ್ಟು ರೆಬಲ್ಸ್ಗಳು ಸೇರ್ಕೊಂಡು ಕೂತು ತರ್ತಾ ಇದ್ದಾರೆ, ಹೆಂಗ್ ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡ್ತಾರೆ ಸಿದ್ದರಾಮಯ್ಯನವರು ಯಡಿಯೂರಪ್ಪನವರು. ಸೊ ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರಿಗೆ ಒಂದು ಸಲಹೆ ನೀಡ್ತಾರೆ ಸಿದ್ದರಾಮಯ್ಯನವರು, ನಾನು ಇಂತಹ ಡೇಟ್ಗೆ ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ನೀನು ಕೂಡ ಬರಕ್ಕೆ ರೆಡಿ ಆಗು.
ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಎಸ್ ಅಂದು ಇಬ್ರು ಒಂದೇ ಬಾರಿ ಡೆಲ್ಲಿಗೆ ಹೋಗೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾರೆ. ಇಬ್ರು ಒಂದೇ ಬಾರಿ ಡೆಲ್ಲಿಗೆ ಹೋದ್ರೆ ಏನು ಇಬ್ರದ್ದು ಒಂದೇ ಹೈಕಮಾಂಡ ಇಲ್ವಲ್ಲ? ಆದ್ರೂ ಸಹ ಇಬ್ರು ಒಂದೇ ಬಾರಿಗೆ ಹೋಗ್ತಾ ಇರೋದು ಯಾಕಂದ್ರೆ ಅದೊಂದು ಕತೆ ಇದೆ. ಇಬ್ರು ಒಂದೇ ಬಾರಿಗೆ ಹೋದ್ರೆ ಈ ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ CM siddaramaiah ಏನ್ ಹೇಳ್ತಾರೋ ಅದು ಹೈಕಮಾಂಡ್ ಕೇಳೇ ಕೇಳುತ್ತೆ. ಯಾಕಂದ್ರೆ ಅದು ಕೇಳಲೇಬೇಕಾದಂಥ ಅನಿವಾರ್ಯತೆ ಇದೆ. ಇನ್ನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಡಿಯೂರಪ್ಪನವ್ರು ಹೈಕಮಾಂಡ್ ಏನ್ ಹೇಳ್ತಾರೋ ಅದನ್ನು ಕೇಳೇ ಕೇಳ್ತಾರೆ, ಕೇಳಲೇಬೇಕಾದಂಥ ಅನಿವಾರ್ಯತೆ ಇದೆ. ಇವರಿಬ್ರು ಕೂಡ ಸಾಮಾನ್ಯದವರು ಅನ್ಕೊಂಡಿರುವಂತಹ ಜನರಿಗೆ ಅಥವಾ ಇವರಿಬ್ರು ಸಾಮಾನ್ಯ ಅನ್ಕೊಂಡಿರುವಂತಹ ಶಾಸಕರಿಗೆ, ಇವರಿಬ್ರು ಬಿಡಪ್ಪ ಅನ್ಕೊಂಡಿರುವಂತಹ ಏನು ಸಚಿವರಿದಾರಲ್ಲ, ಇವರಿಗೆ ಅವರ ಪ್ರಬಲ ಶಕ್ತಿ ಗೊತ್ತಿಲ್ಲ. ನೀವೆಲ್ಲ ಅನ್ಕೊಂಡಿರುವ ಹಾಗೆ ಸಿದ್ದರಾಮಯ್ಯ ಒಂದ್ ಕಡೆ, ಯಡಿಯೂರಪ್ಪ ಒಂದ್ ಕಡೆ ಇದ್ದಾರೆ ಅಂತ ಶಾಸಕರು ಇವರೆಲ್ಲ ಅನ್ಕೊಂಡಿದ್ರು. ಈಗ ಎಲ್ರಿಗೂ ಗೊತ್ತಾಗ್ತಿದೆ. ಆದ್ರೆ ಇವರಿಬ್ರು ಒಂದೇ ಜಗಜಟ್ಟಿ ಮಲ್ಲು. ಇವತ್ತೇನಾದ್ರೂ ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಕೆಳಗಿಳಿದ್ರೆ ಬರೀ ಯಡಿಯೂರಪ್ಪನವ್ರಿಗೆ ಮಾತ್ರ ದುಃಖ ಅಲ್ಲ, ಈ ಕಡೆ ಸಿದ್ದರಾಮಯ್ಯನವ್ರಿಗೂ ದುಃಖ ಆಗುತ್ತೆ. ಅಲ್ಲಿ ವಿಜಯೇಂದ್ರ ಇಲ್ಲ ಅಂದ್ರೆ ಸ್ವಂತ ತನ್ನ ಮಗನಿಗೇನು ಅವಮಾನ ಆದಷ್ಟು, ತನ್ನ ಮಗನಿಗೆ ಅಧಿಕಾರ ಇಲ್ಲದಷ್ಟು ನೋವಾಗುತ್ತೆ ಸಿದ್ದರಾಮಯ್ಯನವರಿಗೆ. ಇನ್ನು ಈ ಕಡೆ ಯತೇಂದ್ರಗೆ ಏನಾದರೂ ಯಾವುದೇ ಉತ್ತಮ ಸ್ಥಾನಗಳು ಸಿಗ್ಲಿಲ್ಲ ಅಂದ್ರೆ ಈ ಕಡೆ ಯಡಿಯೂರಪ್ಪನವ್ರು ನೋವು ಮಾಡ್ಕೊಳ್ತಾರೆ. ಈ ರೀತಿ ಒಂದು ಬಾಂಧವ್ಯ ಸಿದ್ದರಾಮಯ್ಯನವರ ಜೊತೆಗೆ ಮತ್ತು ಯಡಿಯೂರಪ್ಪನವರ ಜೊತೆಗೆ ಇಬ್ಬರದು ಕೂಡ ಇರುವಂತಹ ಬಾಂಧವ್ಯ. ಈಗ ದೆಹಲಿಗೆ ಹೋಗ್ತಾ ಇರುವಂತಹ ವಿಚಾರ ಏನು ಅಂತೇಳಿ ನೋಡ್ತಾ ಹೋಗೋಣ. ದೆಹಲಿಗೆ ಹೋಗ್ತಾ ಇರುವಂತಹ ವಿಚಾರ ಏನಂದ್ರೆ, ನರೇಂದ್ರ ಮೋದಿಜಿಯವರಿಗೆ ಈ ಕಡೆ ಯಡಿಯೂರಪ್ಪನವರು ಭೇಟಿಯಾಗಿ ವಿಜಯೇಂದ್ರ ಅವರನ್ನ ನೀವೇನಾದರೂ ಆಕಸ್ಮಿಕವಾಗಿ ರೆಬಲ್ಸ್ಗಳ ಒಂದು ಒತ್ತಡಕ್ಕನೋ ಅಥವಾ ಅವ್ರು ಮಾಡ್ತಾ ಇರುವಂತಹ ಒಂದಿಷ್ಟು ಪ್ರಚಾರಕ್ಕಾಗಿಯೋ ಅಪಪ್ರಚಾರಕ್ಕಾಗಿಯೋ ನೀವೇನಾದರೂ ವಿಜಯೇಂದ್ರ ಅವರನ್ನ ತೆಗೆದ್ರೆ, ನಾನು ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿಗೆ ಪ್ರಚಾರಕ್ಕೆ ಬರೋದಿಲ್ಲ, ಯಾವುದೇ ತರಹದ್ದು ಕೂಡ ನಾನು ಯಾವುದನ್ನು ಇದನ್ನು ಮಾಡೋದಿಲ್ಲ, ಮತ್ತೆ ನಾನು ಯಾವುದೇ ತರಹಕ್ಕೂ ನಾನು ಇದನ್ನು ಯೋಚನೆನ ಮಾಡೋದಿಲ್ಲ, BJPಗೆ ನಾವು ಬರೋದಿಲ್ಲ. ಭಾರತೀಯ ಜನತಾ ಪಾರ್ಟಿಯನ್ನ ನೀವು ಹೇಗೆ ಗೆಲ್ಸ್ಕೊಂಬರ್ತೀರೋ ನಿಮಗೆ ಬಿಟ್ಟಿದ್ದು ಅಂಥೇಳಿ ಹೇಳಲಿಕ್ಕೆ ಹೊರಟಿರುವಂಥದ್ದು. ಸೊ ಅದಾದ ಮೇಲೆ ವಿಜಯೇಂದ್ರನ ತೆಗೆದ್ರೆ ಎಷ್ಟೆಲ್ಲ ಕಷ್ಟ ಆಗುತ್ತೆ. ಭಾರತೀಯ ಜನತಾ ಪಾರ್ಟಿ ಬಂದಿರುವಂಥ 66 ಏನೋ ಸಮಥಿಂಗ್ ಸೀಟ್ಗಳಿದೆಯಲ್ಲ, ಇವು ಕೂಡ ಕನಿಷ್ಠ ಆಗುತ್ತೆ. ನೀವು ಮೋದಿ ಸಾಹೇಬ್ರೆ ನೀವು ತಿಳ್ಕೋಬೇಕಿದನ್ನ, ತಿಳ್ಕೊಂಡು ಆ ರೆಬಲ್ಸ್ ಟೀಮಿಗೆ ನೀವೇ ಏನು ಹೇಳ್ತೀರೋ ಹೇಳಿ ಸಮಾಧಾನ ಪಡಿಸ್ಬೇಕು, ನಮಗಂತೂ ಅದು ಆಗೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಯಡಿಯೂರಪ್ಪನವರು ಹೈಕಮಾಂಡಿಗೆ ಭೇಟಿಯಾಗ್ಲಿಕ್ಕೆ ಹೊರಟಿದ್ದಾರೆ. ಅದಾದ್ಮೇಲೆ ಈ ಕಡೆ CM ಸಿದ್ದರಾಮಯ್ಯನವರು ಹೊಂಟಿರೋದು ಯಾಕೆ ಹೈಕಮಾಂಡ್ಗೆ ಅಂದ್ರೆ, ಈ ಕಡೆ DK Shivakumar ಅವರು, ಈ ಕಡೆ ಸುರ್ಜೇವಾಲಾ ಇದಾರಲ್ಲ, ಇವ್ರು ಹೇಳ್ತಾ ಇದ್ರು ನನಗೆ ಸಚಿವ ಸ್ಥಾನ ಬೇಡ, ನನಗೆ ಯಾವುದೇ ಸ್ಥಾನಮಾನಗಳು ಬೇಡ, ನಾನು ಒಬ್ಬ ಶಾಸಕನಾಗೇ ಉಳ್ಕೊಳ್ತೀನಿ, ನಮ್ಮ DK Shivakumar ಮುಖ್ಯಮಂತ್ರಿ ಆದರೆ ಸಾಕು ಅಂತ ಹೇಳಿಕೆಯನ್ನು ನೀಡಿದರು. ಆ ಹೇಳಿಕೆಯ ಬೆನ್ನಲ್ಲೇ ಸಿದ್ದರಾಮಯ್ಯನವರಿಗೆ ಒಂದಿಷ್ಟು ಎಚ್ಚೆತ್ತುಕೊಟ್ಟಿದ್ದಾರೆ. ಇನ್ನು CM ಸ್ಥಾನ ನಾನು ಬಿಟ್ಕೊಡ್ಬೇಕಾಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಅವರಿಗೂ ಸ್ವಲ್ಪ ಅರಿವಾಗಿದೆ. ಹಾಗಾಗಿ ಹೈಕಮಾಂಡ್ಗೆ ಭೇಟಿ ಕೊಟ್ಟು ಹೇಳಲಿದ್ದಾರೆ, ನನ್ನನ್ನು ನೀವು ದೆಹಲಿ ಕರೆಸ್ಕೊಂಡು ಉತ್ತಮ ಸ್ಥಾನ ಕೂರ್ಚಿ ಕೊಟ್ಟರೆ ನನಗೆ ಕೊಟ್ಟರೆ ಉತ್ತಮ ಕುಡಿ, ಆದರೆ ಈಗ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದ ಒಂದು ಸ್ಥಿತಿ ಹೇಗಿದೆಯಪ್ಪ ಅಂದ್ರೆ ಕರ್ನಾಟಕದಲ್ಲಿ ಎಲ್ಲ ಬಿಗುಡುತನ ಆಗ್ಬಿಟ್ಟಿದೆ. ಈ ಬಿಗುಡುತನದಲ್ಲಿ ನನ್ನನ್ನೇನಾದ್ರೂ ನೀವು ತೆಗೆದ್ರೆ, ನನ್ನನ್ನೇನಾದ್ರೂ ನೀವು CM ಸ್ಥಾನದಿಂದ ಕೆಳಗಿಳಿಸಿದ್ರೆ ಎಲ್ಲವೂ ಸಹ ಕಾಂಗ್ರೆಸ್ ಪಕ್ಷದ ಸ್ಥಿತಿ ಗಂಭೀರ ಆಗತ್ತೆ. ಆ ಸಂದರ್ಭದಲ್ಲಿ ಜನಗಳು ಕ್ಯಾಕರಿಸಿ ಉಗ್ಯೋದಕ್ಕೆ ಶುರು ಮಾಡ್ತಾರೆ. ಆಗ ಕಾಂಗ್ರೆಸ್ ಪಕ್ಷದಿಂದ ಒಬ್ಬೊಬ್ಬರೇ ಶಾಸಕರು ಡಿವೈಡ್ ಆಗ್ತಾ ಹೋಗ್ತಾರೆ. ಆ ಸಂದರ್ಭದಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷವು ನುಚ್ಚು ನೂರಾಗತ್ತೆ ಕರ್ನಾಟಕದಲ್ಲಿ, DK Shivakumar ಕೈಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ರೆ. ಹಾಗಾಗಿ ನೀವಿನ್ನು ಬೇರೆ ಯಾರಿಗಾರು ಕೊಟ್ರೆ ಹೆಂಗ್ ನಡೆಯುತ್ತೋ ಗೊತ್ತಿಲ್ಲ. ಆದ್ರೆ DK Shivakumar ಮೇಲೆ ಸಾಕಷ್ಟು ಕೇಸ್ಗಳಿದೆ. ಏನಾದರೂ ಅದೇ ತರ ಕೊಟ್ರೆ ಕೇಸ್ಗಳ ಮೇಲೆ ಕೇಸ್ ಹಾಕಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ಕಾಂಗ್ರೆಸ್ ಶಾಸಕರೇ ಒಂದಿಷ್ಟು ಡಿವೈಡ್ ಆಗ್ತಾ ಹೋಗ್ತಾರೆ. ಕಾಂಗ್ರೆಸ್ ಪಕ್ಷದ ನಿಯಮಾವಳಿಗಳು ಮೀರ್ತಾರೆ, ಕಾಂಗ್ರೆಸ್ ಅಧಿಕಾರವನ್ನು ಕಳ್ಕೊಳ್ಳುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಈಗ CM ಸಿದ್ದರಾಮಯ್ಯನವರು ದೆಹಲಿಗೆ ಭೇಟಿಯಾಗ್ಲಿಕ್ಕೆ ಹೊರಟಿದ್ದಾರೆ. ಇಬ್ಬರದು ಒಂದೇ ಉದ್ದೇಶ ಏನು? ಕರ್ನಾಟಕದಲ್ಲಿ ಅಧಿಕಾರ ಉಳಿಸ್ಕೊಳ್ಬೇಕು. ಈ ಕಡೆ ಯಡಿಯೂರಪ್ಪನವ್ರದ್ದು ಒಂದೇ ಉದ್ದೇಶ, ಕರ್ನಾಟಕದಲ್ಲಿ ನನ್ನ ಮಗನಿಗೆ ಅಧಿಕಾರ ಉಳಿಸ್ಕೊಳ್ಬೇಕು. ಈ ಕಡೆ CM ಸಿದ್ದರಾಮಯ್ಯನವ್ರದ್ದು ಒಂದೇ ಉದ್ದೇಶ, ನನಗೆ ಅಧಿಕಾರ ಉಳಿಸ್ಕೊಳ್ಬೇಕು, ಇಲ್ಲ ನಾನು ಹೇಳುವಂಥವ್ರಿಗೆ ಅಧಿಕಾರ ಕೊಡಬೇಕು ಅಂತೇಳಿ. ಇದೆಲ್ಲ ನಿಮಗೆ ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ ಮ್ಯಾಟ್ರು. ಆದ್ರೆ ಇವರಿಬ್ರು ಸೇರಿ ಹೊಂಟಿರೋದು ಯಾಕೆ? ಆಯ್ತು, ಇವರು ಹೈಕಮಾಂಡ್ ಇವ್ರು ಹೋದ್ರು, ಇವ್ರು ಹೈಕಮಾಂಡ್ ಇವ್ರು ಹೋದ್ರು, ಮಾತಾಡ್ಕೊಂಡ್ರು, ವಾಪಸ್ ಬರ್ತಾರಲ್ಲ. ವಾಪಸ್ ಬರುವಾಗ ಏನೇನು ಚರ್ಚೆ ಆಯ್ತು, ಏನಂದ್ರು ಹೈಕಮಾಂಡ್ನವರು? ಇವ್ರು ಹೈಕಮಾಂಡ್ನವ್ರು ಏನಂದ್ರು ಅವ್ರ ಜೊತೆಗೆ ಮಾತಾಡ್ತಾರೆ, ಅವ್ರ ಹೈಕಮಾಂಡ್ನವರು ಇವ್ರ ಜೊತೆಗೆ ಮಾತಾಡ್ತಾರೆ. ಹೀಗಾಗಿ ಒಟ್ನಲ್ಲಿ CM siddaramaiah ಮತ್ತೆ Yediyurappa ಇಬ್ಬರೂ ಸಹ ಒಂದೇ ರಾಜಕೀಯ ಸೂತ್ರಗಳು ಅನ್ನುವಂಥದ್ದು ತಲೆಯಲ್ಲಿ ಇಟ್ಕೋಬೇಕು. ನಿಮಗೆ ಗೊತ್ತಾಗಿರ್ಬೇಕು, ಈ ಯಡಿಯೂರಪ್ಪನವರು ಒಂದ್ಸಲ ಕಾಂಗ್ರೆಸ್ಗೆ ಹೋಗ್ಲಿಕ್ಕೆ ತಯಾರಾಗಿದ್ರು. ಇದು ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಕಾಂಗ್ರೆಸ್ಗೆ ಹೋಗ್ಲಿಕ್ಕೆ ತಯಾರಾಗಿದ್ರು, ಅದು ಸಿದ್ದರಾಮಯ್ಯನವರ ಕಡೆಯಿಂದ. ಕಾಂಗ್ರೆಸ್ಗೆ ಯಾಕೆ ಹೋಗ್ಲಿಕ್ಕೆ ತಯಾರಾಗಿದ್ರು ಅಂದ್ರೆ, ಇವು ಅವ್ರನ್ನ ಒಂದಿಷ್ಟು ದಿನಗಳ ಹೊರಗಡೆ ಬರ್ತಾರೆ BJPಯಿಂದ, ಉತ್ತಮ ಸ್ಥಾನಗಳು ಸಿಗ್ಲಿಲ್ಲ ಅಂತನೋ ಏನೋ ಒಂದು ಕಾರಣಾಂತರಗಳಿಂದ ಹೊರಗಡೆ ಬಂದಾಗ ಪಕ್ಷ ಕಟ್ಟೋಕ್ಕಿಂತ ಮುಂಚೆನೆ ಕಾಂಗ್ರೆಸ್ಗೆ ಹೋಗುವ ಒಂದು ಪ್ಲಾನನ್ನು ಮಾಡ್ತಾ ಇದ್ರು. ಅದರ ನಂತರ JDSಗೆ ಹೋಗುವ ಪ್ಲಾನನ್ನು ಮಾಡಿದ್ರು. ಬಟ್ ಅವಾಗ ಸಿದ್ದರಾಮಯ್ಯನವರು ಅವ್ರಿಗೆ ಹೇಳಿದ್ರು, ಬೇಡ, ಕಾಂಗ್ರೆಸ್ ಪಕ್ಷದಲ್ಲಿ ಬಂದ್ರೆ ಏನಾಗತ್ತೆ ಅಂದ್ರೆ, ಒಂದು ನಾನು ಒಂದು ನೀನು ಉತ್ತಮ ಸ್ಥಾನದಲ್ಲಿ ಇರಬೇಕಾಗತ್ತೆ, ಆ ರೀತಿ ಬೇಡ, ನೀನೊಂದು ಪಕ್ಷ ಕಟ್ಟು ಅಂತ ಸಜೆಸ್ಟ್ ಮಾಡಿದವರೇ ಸಿದ್ದರಾಮಯ್ಯನವರು. ಅರ್ಥ ಆಯ್ತಾ ನಿಮಗೆ? ಅಂದ್ರೆ ಇಬ್ರು ಒಂದೇ ಪಕ್ಷದಲ್ಲಿದ್ರೆ ನಿನಗೂ ಉತ್ತಮ ಸ್ಥಾನ ಬೇಕಾಗತ್ತೆ, ನನಗೂ ಉತ್ತಮ ಸ್ಥಾನ ಬೇಕಾಗತ್ತೆ. ಇಬ್ಬರಲ್ಲಿ ಒಬ್ರಿಗೆ ಉತ್ತಮ ಸ್ಥಾನ ಇಲ್ಲ ಅಂದ್ರೂ ನಮಗೆ ನಮ್ಮಿಬ್ಬರ ಮನಸ್ಸಲ್ಲೇ ನೋವುಗಳು ಉಂಟಾಗತ್ತೆ. ಅದ್ರ ಜೊತೆಗೆ ನಿನಗೂ ಉತ್ತಮ ಸ್ಥಾನ ಇಲ್ಲ ಅಂದ್ರೆ ನನಗೆ ನೋವಾಗುತ್ತೆ, ನನಗೆ ಉತ್ತಮ ಸ್ಥಾನ ಇಲ್ಲ ಅಂದ್ರೆ ನಿನಗೆ ನೋವಾಗುತ್ತೆ. ಆ ರೀತಿ ಆಗೋದು ಬೇಡ, ನಿನಗೆ ಹೊಸ ಪಕ್ಷ ರೆಡಿ ಮಾಡು. ಇದನ್ನು ಸಜೆಸ್ಟ್ ಮಾಡಿದವರೇ ಸಿದ್ದರಾಮಯ್ಯನವರು KJP ಕಟ್ಟಲಿಕ್ಕೆ. ಸೊ ಅದಾದ ಮೇಲೆ ಯಡಿಯೂರಪ್ಪನವ್ರು ಕಟ್ಟಿದ್ರು KJPನ. ಕಟ್ಟಿದ ತಕ್ಷಣ ಅದೊಂದು ಸ್ವಲ್ಪ ಹಂಗೆ ಆರೋಪಣೆಗಳು ಬಂತು, ಒಂದು 6 ಬಂದು 5 ಬಂದು ಬಂತು. ಅದಾದ ಮೇಲೆ ಮತ್ತೆ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿದಾಗ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನೀನು ಮತ್ತೆ BJP ಹೋಗು, ಈಗ ಸಂದರ್ಭದ ಈ ಸದ್ಯಕ್ಕೆ ನೀನು BJP ಹೋಗು, ಇಲ್ಲಾಂದ್ರೆ ನಾಳೆ BJPಯಲ್ಲಿ ಇನ್ನೊಬ್ಬ ಬ್ರ್ಯಾಂಡ್ ಆದ ಅಂದ್ರೆ ನಿನ್ನನ್ನು ನೀನು ತೆಗೆದು ಬಿಡ್ತಾರೆ, ಈಗಲೇ ಹೋಗಿ BJP ಕಟ್ಟೋದಕ್ಕೆ ಶುರು ಮಾಡು. ಆವಾಗ ಮತ್ತೆ ಯಡಿಯೂರಪ್ಪನವರು BJP ಹತ್ರ ಕೇಳ್ಕೊಂಡು ಮತ್ತೆ BJPಗೆ ಹೋಗಿ ಅಲ್ಲಿಂದ BJP ಪಕ್ಷಕ್ಕಾಗಿ ದುಡಿತಿದ್ದೀನಿ ಅನ್ನುವ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ಮಾತಾಡಬೇಕಾಗ್ತದೆ, ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಮಾತಾಡಬೇಕಾಗ್ತದೆ, ಸಿದ್ದರಾಮಯ್ಯನವ್ರಿಗೆ ಬೈಬೇಕಾಗ್ತದೆ. ಇದೆಲ್ಲ ನಡೀತಿರ್ಬೇಕಾದ್ರೆ ಒಂದಿಷ್ಟು ಅವರಲ್ಲೇ ಅವರಲ್ಲೇ ಬಿರುಕುಗಳು ಬರ್ತವೆ. ಇದೆಲ್ಲ ಅಂದ್ರೆ ಬೈಬೇಕಾಯ್ತಲ್ಲಪ್ಪ ಅನ್ನುವಂಥ ನಿಂತು ಮತ್ತೆ ಪಕ್ಷ ಕಟ್ಟಬೇಕು ಅಂದ್ರೆ ಎದುರಾಳಿಯನ್ನ ಬೈಬೇಕು. ಆಗ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನಿಶ್ಚಿಂತೆಯಿಂದ ನೀನು ಬೈ, ನಿಶ್ಚಿಂತೆಯಿಂದ ನೀನು ಬೈ, ಯಾವುದೇ ಪ್ರಾಬ್ಲಮ್ಸ್ ಇಲ್ಲ, ನಾನು ಕೂಡ ನಿಶ್ಚಿಂತೆಯಂತೆಯೇ ನೀನು ಬೈತೀನಿ ರಾಜಕೀಯದಲ್ಲಿ, ಆದ್ರೆ ನಮ್ಮ ಹಿಂದಿನ ಬಾಂಧವ್ಯ ಹಿಂಗೆ ಇರುತ್ತೆ ಅಂತ. ಸೊ ಅದೇ ರೀತಿಯಾಗಿ ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಅವರ ಬಾಂಧವ್ಯ ಹಾಗೆ ಬಂದಿದೆ. ಮೊನ್ನೆ ಮದುವೆಯಲ್ಲಿ ನಡೀತಾ ಇರುವಂತಹ ಮದುವೆ ನೋಡಿದ್ರಲ್ಲ, ಆ ಮದುವೆಯಲ್ಲಿ ಯಡಿಯೂರಪ್ಪನವರು ಸಿದ್ದರಾಮಯ್ಯನವ್ರನ್ನ ಕೈ ಹಿಡ್ಕೊಂಡು ತಗೊಂಡೋಗಿ ಮಗ್ಗಲದಲ್ಲಿ ನಿಲ್ಸ್ಕೊಂಡು ಹೆಗಲ ಮೇಲೆ ಕೈ ಹಾಕಿ ಸಿದ್ದರಾಮಯ್ಯನವ್ರನ್ನ ಕುಲುಕಿ ಸಿದ್ದರಾಮಯ್ಯನವ್ರ ಜೊತೆ ಉತ್ತಮ ಬಾಂಧವ್ಯ ಹೇಗಿದೆ ಅಂತ ಮೊನ್ನೆ ಕರ್ನಾಟಕ ಜನತೆಗೆ ತೋರಿಸ್ಕೊಟ್ರು. ಅರ್ಥ ಆಯ್ತಾ? ಸೊ ಈ ರೀತಿ ಇವರಿಬ್ಬರ ಬಾಂಧವ್ಯ ಇದೆ. ಅದೇ ರೀತಿ ಮುಂದಿನ ಬಾಂಧವ್ಯ ಹೊಂಟಿರೋದು ವಿಜಯೇಂದ್ರ, ಯತೀಂದ್ರ ಮತ್ತು ಸಿದ್ದರಾಮಯ್ಯ, ಯಡಿಯೂರಪ್ಪ ಇವರ ಎರಡೂ ಫ್ಯಾಮಿಲಿಗಳು ಜಾಯಿಂಟ್ ಅಲ್ಲೇ ಇರೋದು. ಅದಕ್ಕೆ ಇದೆಲ್ಲ ಗೊತ್ತಾಗಿರ್ತಕ್ಕಂಥ ಈ ವಿಜಯಪುರದ ಯತ್ನಾಳ, ಏನಪ್ಪಾ ಅಂದ್ರೆ ಬಸನಗೌಡ ಯತ್ನಾಳರವರು, ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಇದು ಎಲ್ಲ ಬಾಂಧವ್ಯ ಇದೆ, ಇವರೆಂತಹ ಪಕ್ಷವನ್ನು ಕಟ್ಟಲಿಕ್ಕೆ ಸಾಧ್ಯ, ಹಂಗ ಹಿಂಗ ಅಂತೇಳಿ ಒಂದಿಷ್ಟು ಎದುರಾಳಿಯಾಗಿ ಮಾತಾಡ್ತಾ ಇರುವಂಥದ್ದು. ಅಂದ್ರೆ ಗೊತ್ತಾಗ್ಬಿಟ್ಟಿದೆ ಈಗ ಇಲ್ಲಿ ಎಷ್ಟೇ ನಾವು ಬಿಜೆಪಿಯಲ್ಲಿ ದುಡಿದ್ರು, ಎಷ್ಟೇ ಪಕ್ಷ ಕಟ್ಟಿದ್ರು ಯಡಿಯೂರಪ್ಪ ಫ್ಯಾಮಿಲಿ ಇರೋವರೆಗೂ ನಮ್ಗೆ ಯಾವುದೇ ಅಧಿಕಾರ ಸಿಗೋದಿಲ್ಲ ಅಂತ ಗೊತ್ತು. ಯಾಕಂದ್ರೆ ಆ ಕಡೆ ಸಿದ್ದರಾಮಯ್ಯನ ಸಾಥ್ ಇದೆ, ಈ ಕಡೆ DK Shivakumar ಮುಖ್ಯಮಂತ್ರಿ ಆದ್ರೆ ಸಿದ್ದರಾಮಯ್ಯ ಕೆಳಗಿಳಿದ್ರೆ ಸರ್ಕಾರ ಬೀಳುತ್ತೆ ಅನ್ನೋದು ಕೂಡ ಗೊತ್ತಿದೆ. ಹಾಗಾಗಿ ಈ ಕಡೆ ಯಡಿಯೂರಪ್ಪನ ಸಾಥು ಸಿದ್ದರಾಮಯ್ಯನಿಗಿದೆ, ಸಿದ್ದರಾಮಯ್ಯನ ಸಾಥ್ ಯಡಿಯೂರಪ್ಪನಿಗಿದೆ. ಇವರಿಬ್ಬರ ಈ ಬಾಂಧವ್ಯದಿಂದ, ಸಾಥುಗಳಿಂದ ಇವತ್ತು ರಾಜಕೀಯದಲ್ಲಿ ಚರಣಿ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಕೂಡ ಮತ್ತೆ ಅದನ್ನೇ ಮಾಡ್ಲಿಕ್ಕೆ ಹೊರಟಿದ್ದಾರೆ ದೆಹಲಿಗೆ. ದೆಹಲಿಗೆ ಹೋದ್ರು, ಬಂದ್ರು, ಅಲ್ಲೇನೇನು ಮಾತಾಡಿದ್ರು. ಒಟ್ಟಿನಲ್ಲಿ ಇವರಿಬ್ಬರ ಬಾಂಧವ್ಯ ಗಟ್ಟಿಯಾಗಿ ಒಬ್ರಿಗೊಬ್ರು ಸಹಕಾರ ಜಾರಿ ಬೀಳ್ತಾ ಇರುವಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಜಾರಿ ಬೀಳ್ತಾ ಇದ್ರೆ ಯಡಿಯೂರಪ್ಪನವ್ರು ಅಲ್ಲಿ ನಿಂತ್ಕೊಂಡೇ ನಿಂತ್ಕೊಳ್ತಾರೆ, ಯಡಿಯೂರಪ್ಪನವ್ರು ಜಾರಿ ಬೀಳ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಸಿದ್ದರಾಮಯ್ಯ ಬರ್ತಾರೆ. ಹಾಗಾಗಿ ಇಲ್ಲಿ ಕೆಳಗಿರುವಂತಹ ಶಾಸಕರು ಎಷ್ಟು ಬಡದಾಡಿದ್ರೇನು, ಎಷ್ಟು ಕೂಗಾಡಿದ್ರೇನು, ಎಷ್ಟೇನು ಮೈ ಪರ್ಚ್ಕೊಂಡ್ರೆ ಏನು ಫರಕ್ ಬೀಳೋದಿಲ್ಲ ಅವರಿಬ್ಬರಿಗೂ ಸಹ. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಇಲ್ಲಿ ಏನೇ ಇವರು ಏನೇ ಕಿರ್ಚಾಡ್ಲಿ, ಏನೇ ಭಾಷಣ ಮಾಡಲಿ, ಎನಿಥಿಂಗ್ ಎವ್ರಿ ಡೇ, ಸೊ ಏನ್ ಬೇಕಾದ್ರೂ ಇವರು ಅಪಪ್ರಚಾರ ಮಾಡಿದ್ರು ಅವರಿಬ್ಬರಿಗೆ ಯಾವುದೇ ಫರಕ್ ಬೀಳೋದಿಲ್ಲ. ಯಾಕಂದ್ರೆ ಹೈಕಮಾಂಡ್ ಅವರ ಮಾತನ್ನ ಕೇಳೇ ಕೇಳುತ್ತೆ. ಯಾಕಂದ್ರೆ ಎರಡೂ ಹೈಕಮಾಂಡ್ಗಳಿಗೆ ಗೊತ್ತಿದೆ ಇವರಿಬ್ಬರ ಬಾಂಧವ್ಯ ಹೇಗಿದೆ ಅನ್ನೋದು. ಇವರಿಬ್ಬರ ಬಾಂಧವ್ಯ ಹೇಗಿದೆಯಪ್ಪ ಅಂದ್ರೆ ಒಂದು ದೊಡ್ಡ ಬಾಂಧವ್ಯ ಇದೆ. ಇವರೇನಾದ್ರೂ ಇಬ್ಬರೂ ಸೇರಿ ಮತ್ತೊಂದೇನಾದ್ರೂ ಕರ್ನಾಟಕದ ನಾವು ಪಕ್ಷ ಕಟ್ತೀವಿ ಅಂತ ಹೊರಟ್ರೆ ಇವರು ಮುಂದೆ ರಾಷ್ಟ್ರೀಯ ಪಕ್ಷಗಳು ಕೂಡ ನೆಲ ಕಚ್ತವೆ, ನೆಲ ಕಚ್ತವೆ. ಆಮೇಲೆ ರಾಷ್ಟ್ರೀಯ ಪಕ್ಷಗಳೇ ಇವ್ರ ಮನೆ ಹತ್ರ ಮನೆ ಬಾಗಿಲಿಗೆ ಬರಬೇಕಾಗ್ತದೆ, ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯನ ಮನೆ ಬಾಗಿಲಿಗೆ ಇವರಿಬ್ಬರು ಸೇರಿ ನಿಂತ್ಕೊಂಡ್ರೆ. ಅದಕ್ಕೆ ಹೈಕಮಾಂಡ್ಗಳು ಇವರಿಬ್ಬರು ಮಾತನ್ನ ಕೇಳೋದು. ಅದಕ್ಕೆ ಇಮಿಡಿಯೇಟ್ಲಿ ಹೈಕಮಾಂಡ್ ಯಡಿಯೂರಪ್ಪನವ್ರ ಮಾತು ಕೇಳಿ ಯತ್ನಾಳ್ನವ್ರನ್ನ ಉಚ್ಚಾಟನೆ ಮಾಡಿತ್ತು.
ಗೊತ್ತಾಯ್ತಾ? ಅದಕ್ಕೆ ಸಿದ್ದರಾಮಯ್ಯನವರ ಮಾತು ಕೇಳಿ ಹೈಕಮಾಂಡ್, Congress High command ಈ ಕಡೆ ಕೆಳಗಿನವ್ರಿಗೆ, ಇವರಿಗೆ DK ಶಿವಕುಮಾರ್ಗೆ ಎಚ್ಚರಿಕೆ ಕೊಟ್ಟಿದ್ದು, CM ಬದಲಾವಣೆ ಮಾತು ಮಾತಾಡಬೇಡಿ ಅಂತ. ಇವರಿಬ್ಬರ ಈ ಪವರ್, ಇವರಿಬ್ಬರ ಈ ಜಗಜಟ್ಟಿ, ಇವರಿಬ್ಬರ ಈ ಬಾಂಧವ್ಯ ಮತ್ತು ಇವರಿಬ್ಬರ ಕ್ಯಾಮರಾಗಳ ಮುಂದಿನ ಮಾತುಗಳು ಕೇಳ್ತಾ ಇದ್ರೆ ಬಹಳ ಅದು ಬೇರೆನೇ ಇದೆ. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ದೆಹಲಿಗೆ ತೆರಳಿದ್ದಾರೆ ತಮ್ಮ ತಮ್ಮ ಅಧಿಕಾರಕ್ಕಾಗಿ ಮತ್ತು ಮುಂದಿನ ನಡೆಗಳು ಹೇಗಿರುತ್ತೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾರೆಲ್ಲ ಅಧ್ಯಕ್ಷರಾಗಬಹುದು ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೆಲ್ಲ CM ಆಗಬಹುದು ಅನ್ನುವಂಥದ್ದನ್ನು ಕಾದು ನೋಡೋಣ. ಒಟ್ಟಿನಲ್ಲಿ ಇವರಿಬ್ಬರ ಬಾಂಧವ್ಯದ ಒಂದಿಷ್ಟು ಸತ್ಯಗಳು ಬಯಲಾಗಿವೆ. So thank you so much video ನೋಡಿದ್ದಕ್ಕಾಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ರಾಜಕೀಯ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ.